ತಂಬೂರಯ್ಯ ತಂತಿ ಮೀಟಯ್ಯ, ತಳವಾರಯ್ಯ ಕೊಂಬು ಹೂದಯ. ತಂಬೂರಯ್ಯ ತಂತಿ ಮೀಟಯ್ಯ, ತಳವಾರಯ್ಯ ಕೊಂಬು ಹೂದಯ. ಪೂರ್ವಜನ್ಮದ ನನ್ನ ಸ್ನೇಹಿತ, ಕಣ್ಣು ಮೆಚ್ಚಿದ ನನ್ನ ಮನ್ಮಥ, ದೂರ ದೂರಿನಿಂದ ಬಂದ ಮದುವೆಯಾಗಲು. ತಂಬೂರಯ್ಯ ತಂತಿ ಮೀಟಯ್ಯ, ತಳವಾರಯ್ಯ ಕೊಂಬು ಹೂದಯ. ಸರಸರ ಹಾಕೋ ಸೇರೆಗಾರ ಚಪ್ರವ, ಬಿರಬಿರ ಬಿಗಿ ಇರೋ ಬಾಳೆ ದಿಂಡವ, ಗಬ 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 ಆಸೋ ಬಡಗಿಯನ್ನ ಹಸಮಣೆ, ದಡ ದಡ ಕರೆಯಿಸೋ ಮದುವೆ ಗಂಡನ. ಹಸಿ ಹಸಿ ಮೈಗೆ ಅರಿಶಿಣ ಹಾಕಿಸಿ, ಬೆರಳಿಗೆ ಬೆಳ್ಳಿಯ ಉಂಗುರ ಹಾಕಿಸಿ, ನಾಳೆ ಮದುವೆ ಚಪ್ರವೋ ಸ್ವರ್ಗ ನನಗೆ ಹತ್ರವೋ. ಪೂಜಾರಯ್ಯ ಮಂತ್ರ ಓದಯ್ಯ, ಆಚಾರಯ್ಯ ತಾಳಿ ತಾರಯ್ಯ. ಪೂರ್ವಜನ್ಮದ ನನ್ನ ಸ್ನೇಹಿತೆ, ಕಾಡು ಮಲ್ಲಿಗೆ ಮುಡಿಯೋ ದೇವತೆ, ದೂರ ದೂರಿನಿಂದ ಬಂದೆ ಮದುವೆಯಾಗಲು. ತಂಬೂರಯ್ಯ ತಂತಿ ಮೀಟಯ್ಯ, ತಳವಾರಯ್ಯ ಕೊಂಬು ಹೂದಯ್ಯ. ಚಡ್ಡಿ ನಂಜ ಹಿಡಿ ಪಂಜ, ನನ್ನ ಜತೆಗಾತಿ ಎದೆಗಾತಿ ಮುಖ ನೋಡುವ, ತಮಟೆ ಕಾಳ ಬಡಿತಾಳ, ಇಂಥ ಹೂ ಮೇಲೆ ಕಣಿವೆಯಲ್ಲಿ ಕುಣಿದಾಡುವ, ಗೌರವ ಬಳಿಯವ ಗಂಧವ ಕೆನ್ನೆಗೆ ಬೇಗ, ಲಚುಮವ ತೀಡವ ಕಾಡಿಗೆ ಕಣ್ಣಿಗೆ ಈಗ, ಬಾರೆ ನೀರೇ ಹೊಸಗೆ ಮನೆ ಕಾದಿದೆ, ಮೊದಲು ತೊದಲು ಒಪ್ಪದು ಅದಲು ಬದಲು ತಪ್ಪದು, ಬಳೆಗಾರಯ್ಯ ಬಳಿಯ ಆಕಯ್ಯ, ಮಡಿವಾಳಯ್ಯ ಮಡಿಯ ಆಸಯ್ಯ, ಸೋಬಾನಮ್ಮ ಗಾನ ಮಾಡಮ್ಮ, ಮಂಗಳಾರ್ತಮ್ಮ ದೀಪ ಬೆಳಗಮ್ಮ, ಮನಸ ಕದ್ದಯ್ಯ ಹೋ ಮಾಮಯ್ಯ, ಬಳಿಗೆ ಬಂದು ನೀ ಹೂ ಮುಡಿಸಯ್ಯ, ಮಲ್ಲೆ ದಿಂಡು ಮುಡಿಸಗಂಡು ನನ್ನ ಕರೆದಯ್ಯ. Ten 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 tin T ten T tin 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 T tin T tin. Hi friends, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದೆ ತಿಳ್ಕೊಂಡಿದ್ದೀನಿ. ಈ ಮೂವಿ ಬಂದು ಯಾರೆಲ್ಲ ಹಳಬ್ರು ಯಾರೆಲ್ಲ ನೋಡಿರ್ತಾರೆ, ಈ ಮೂವಿ ಬಂದು ಪ್ರತಾಪ್ ಅಂತ ತುಂಬ ಹಳೆ ಮೂವಿ ಫ್ರೆಂಡ್ಸ್, ಓಕೆನಾ ಫ್ರೆಂಡ್ಸ್? ಈ ಮೂವಿಲಿ ಏನಪ್ಪ ಅಂತಂದರೆ ಒಳ್ಳೆ ಆಫೀಸರ್ ಆಗಿರ್ತಾರೆ ಅಧಿಕಾರಿಗಳಲ್ಲಿ. ಪಾಪ ಏನೋ ಒಳ್ಳೆ ಕೆಲಸ ಮಾಡೋಕ್ಕೆ ಹೋದ್ರೆ ನೋಡಿ ಈ ರೀತಿ ಆಗುತ್ತೆ, ಓಕೆನಾ? ಈ ಮೂವಿಲಿ ಪಾಪ ಕಾಡಿಗೆ ಬಂದು ಒಳ್ಳೇದು ಮಾಡೋಕ್ಕೆ ಬರ್ತಾನೆ, ಆದರೆ ಕಾಡು ಜನಗಳು ಇವ್ರನ್ನ ಕಾಪಾಡ್ತಾರೆ ಫ್ರೆಂಡ್ಸ್. ಇದೇ ಈ ಮೂವಿ ಸತ್ಯದ ಕತೆ, ಲವ್ ಸ್ಟೋರಿನೂ ಇರುತ್ತೆ ಫ್ರೆಂಡ್ಸ್ ಇದು, ಓಕೆನಾ? ಒಳ್ಳೇದು, ಕಾಡು ಜನಗಳ ಪಾಪ ಹೇಗೆ ಇರಬೇಕು ಜನಗಳ ಮಧ್ಯೆ ಅನ್ನೋದು ತಿಳ್ಕೊಬೇಕು ಈ ವಿಡಿಯೋಗಳಲ್ಲಿ ಫ್ರೆಂಡ್ಸ್, ಓಕೆನಾ? ಇನ್ನೊಂದು ವಿಚಾರ, ನಾನು ಆಡಿದಂಥ ಸಾಂಗ್ಗಳಲ್ಲಿ ಏನಾದರೂ ಸಣ್ಣ ಪುಟ್ಟ ತಪ್ಪಿದ್ದರೆ ಎಲ್ಲರೂ ಹೊಟ್ಟೆ ಬಟ್ಟೆ ಹಾಕ್ಕೊಂಡು, ತಣ್ಣೀರು ಬಟ್ಟೆನ ತಣ್ಣಗೆ ಮಾಡ್ಕೊಂಡು ಹೊಟ್ಟೆಗೆ ಇಟ್ಕೊಂಡು ಎಲ್ಲರೂ ಕ್ಷಮಿಸಬೇಕಾಗಿ ವಿನಂತಿಯನ್ನು ಕೋರ್ತೇನೆ. ಯಾರು ಆಡ್ಕೋಬೇಡಿ ಫ್ರೆಂಡ್ಸ್ ನನ್ನ ಸಾಂಗ್ ಕೇಳಿ. ನನ್ನ ರಾಗ ಅಷ್ಟು ಬರುವುದಿಲ್ಲ, ಓಕೆನಾ? ಬಂದಷ್ಟು ಆಡ್ತೇನೆ. ಇನ್ನೊಂದು ವಿಚಾರ, ಯಾರೆಲ್ಲ ನನ್ನ ವೀಡಿಯೋಸು ನನ್ನ ಸಾಂಗ್ಗಳು ಕೇಳ್ತಿದ್ರ ಎಲ್ಲ ಫುಲ್ಲು ವೀಡಿಯೋ ಸಾಂಗ್ಗಳು ನೋಡಿ ಕೇಳಿ ಸಬ್ಸ್ಕ್ರೈಬ್ ಆಗಿ ಶೇರ್ ಮಾಡಿ, ಎಲ್ರಿಗೂ ಲೈಕ್ ಮಾಡಿ ಅಂತ ಹೇಳ್ತಾ ಇದ್ದೀನಿ ಫ್ರೆಂಡ್ಸ್, ಓಕೆನಾ? ಇನ್ನೊಂದು ವಿಚಾರ, ಯಾರೋ ಹುಟ್ಟಿನಿಂದ ಸಾಂಗು ಆಡಿ ಬಂದಿರೋದಿಲ್ಲ ಫ್ರೆಂಡ್ಸ್, ಓಕೆನಾ? ನೀವು ಆಡಿ ಕಲೀರಿ ಹಾಗೆ, ಓಕೆನಾ? ಲೈಕ್ ಮಾಡಿ ಶೇರ್ ಮಾಡಿ ಅಂತ ಹೇಳ್ತೇನೆ ಫ್ರೆಂಡ್ಸ್. ಈ ಮೂವಿಲಿ ಅಷ್ಟೇ ಸತ್ಯ ಕಥೆ ಅಂತ ಇರುತ್ತೆ ಅಂತ ಫ್ರೆಂಡ್ಸ್ ಇದು ಒಂದು ಸಾಂಗ್ ಒಂದು ಗಾನವನ್ನು ಬಿಟ್ಟಿದ್ದೀನಿ ಫ್ರೆಂಡ್ಸ್ ನಾನು.